ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿರವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ನಡೆಯಿತು. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗಮಿಸಿ ರಾಜ್ಯಾದ್ಯಂತ ಸೆಪ್ಟೆಂಬರ್ 9, 2024ರಂದು ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಯವರ ನಿವಾಸಕ್ಕೆ ಬೃಹತ್ ಪ್ರತಿಭಟನೆ.
ರಾಜ್ಯದ 31 ಜಿಲ್ಲೆಗಳಲ್ಲಿ 9/9/2024ರಂದು, ಇದೇ ತಿಂಗಳು 9ನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಪ್ರತಿಭಟನಾ ಪ್ರದರ್ಶನಗಳನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ರವಾನಿಸುವಂಥ ಕೆಲಸಗಳನ್ನು ಜಿಲ್ಲಾಧಿಕಾರಿಗಳ ಮೂಲಕ ಮಾಡ್ತಾ ಇದ್ದೇವೆ. 9ನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬೃಹತ್ ಪ್ರತಿಭಟನಾ ಪ್ರದರ್ಶನ ಮತ್ತು ತಮಟೆ ಚಳವಳಿ ಕಾರ್ಯಕ್ರಮವನ್ನು ಅತ್ಯಂತ ದೊಡ್ಡ ಮಟ್ಟದಲ್ಲಿ, ಬೃಹತ್ ಮಟ್ಟದಲ್ಲಿ ಮಾಡಕ್ಕೆ ಆಯೋಜಿಸಿದ್ದೇವೆ. ಬೆಂಗಳೂರಿನಲ್ಲಿ ಇದೇ 9ನೇ ತಾರೀಕು ಏಕಕಾಲದಲ್ಲಿ ಫ್ರೀಡಂ ಪಾರ್ಕಿಂದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ರ್ಯಾಲಿ ಕಾರ್ಯಕ್ರಮ ಕೂಡ ಇದೆ. ಪರಿಶಿಷ್ಟ ಜಾತಿಗಳಿಗೆ ಕೊಡಮಾಡಿದ ಮೀಸಲಾತಿ ಏನಿದೆ, ಆ ಪರಿಶಿಷ್ಟರ ಮೀಸಲಾತಿನಲ್ಲಿ ವರ್ಗೀಕರಣ ಮಾಡಬೇಕು ಅಂತ ಆಗ್ರಹವನ್ನು ಮಾಡಿ ಈ ಹೋರಾಟ ನಡೀತಾ ಇದೆ. ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತ ಹೇಳಿ ಈಗಾಗಲೇ ಇದೇ 1/8/2024ರಂದು ಸುಪ್ರೀಂ ಕೋರ್ಟಿನ 7 ಜನರ ನ್ಯಾಯಾಧೀಶರ ಸಂವಿಧಾನ ಪೀಠ ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪು ಐತಿಹಾಸಿಕ ತೀರ್ಪು. ಈ ತೀರ್ಪಿನಲ್ಲಿ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ವರ್ಗೀಕರಣ ಮಾಡೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಸಂವಿಧಾನಬದ್ಧ ಹಕ್ಕಿದೆ, ಸಂವಿಧಾನದ ಬದ್ಧವಾಗಿ ಅವರು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತ ಜಡ್ಜ್ಮೆಂಟ್ ಆಗಿದೆ. ಜಡ್ಜ್ಮೆಂಟ್ ಆಗಿ 1 ತಿಂಗಳು 4 ದಿನ ಆದರೂ ಕೂಡ ರಾಜ್ಯ ಸರ್ಕಾರ ತನ್ನ ದಿವ್ಯ ನಿರ್ಲಕ್ಷ್ಯತೆಯನ್ನು ಮತ್ತು ದಿವ್ಯ ಮೌನವನ್ನು ತಾಳಿದೆ. ಈ ರೀತಿಯ ಮೌನ ಸರಿಯಲ್ಲ. ಇದರಿಂದ ಈಗಾಗಲೇ ನಾವು 3 ದಶಕಗಳಿಂದ ಸಮುದಾಯದ ಅನೇಕ ಸಂಘಟನೆಗಳು ಮೀಸಲಾತಿ ವರ್ಗೀಕರಣ ಆಗಬೇಕು, ಪರಿಶಿಷ್ಟ ಮೀಸಲಾತಿ ಅಂತ ಹೇಳಿ ಭಾರಿ ಹೋರಾಟಗಳನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಈ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಜನರಿಗೆ ಲಾಠಿ ಚಾರ್ಜ್ ಆಗಿದ್ದಾವೆ, ಕೇಸ್ಗಳಾಗಿದ್ದಾವೆ, ಅನೇಕ ಜನರು ಸಾವಿಗೀಡಾಗಿದ್ದಾರೆ.
ಹೋರಾಟಗಾರರು ತಮ್ಮ ಜೀವನವನ್ನೇ ಬಲಿ ಕೊಟ್ಟು ಬಸವಳಿದಿದ್ದಾರೆ. ಆದರೂ ಕೂಡ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣದ ಬಗ್ಗೆ ಕಳಕಳಿಯನ್ನು ತೋರಿಸ್ತಾ ಇಲ್ಲ. ಈ ಹೋರಾಟಕ್ಕೆ ಮಣಿದಂತಹ ರಾಜ್ಯ ಸರ್ಕಾರ 2023ರಲ್ಲಿ ಮುಖ್ಯಮಂತ್ರಿ, ಅಂದಿನ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಬೊಮ್ಮಾಯಿ ಸಾಹೇಬರು ಮೀಸಲಾತಿ ವರ್ಗೀಕರಣ ಮಾಡಬಹುದು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದರು. ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು ಮಾಡಿ ಮತ್ತೆ 2024ರಲ್ಲಿ ಇದೇ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಶಿಫಾರಸನ್ನು ಮಾಡೋದಕ್ಕೆ ಸಚಿವ ಸಂಪುಟದಲ್ಲಿ ಸಭೆಯಲ್ಲಿ ತೀರ್ಮಾನವನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದೆ. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಮೂರು ಜನರು ಚುನಾವಣೆ ಸಂದರ್ಭದಲ್ಲಿ ಅವರ ಪ್ರಣಾಳಿಕೆಗಳಲ್ಲಿ ಹಾಕೊಂಡು ಮೀಸಲಾತಿ ವರ್ಗೀಕರಣ ಮಾಡ್ತೇವೆ, ನಮ್ಮ ಅಧಿಕಾರಕ್ಕೆ ಬಂದರೆ ಅಂತೇಳಿ ಅಧಿಕಾರಕ್ಕೆ ಬಂದಂಥವರು ಅವರು ಮಲತಾಯಿ ಧೋರಣೆ ಮಾಡಿದರು. ಈಗ ಸುಪ್ರೀಂ ಕೋರ್ಟ್ 7 ಜನ ನ್ಯಾಯಾಧೀಶರ ತೀರ್ಪು ಬಂದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೂಡಲೇ ಅನುಷ್ಠಾನ ಮಾಡಬೇಕು, ವರ್ಗೀಕರಣವನ್ನು ಜಾರಿ ಮಾಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇದೇನಾದರೂ ನೀವು ಇನ್ನೂ ತಡ ಮಾಡಿದರೆ, ವಿಳಂಬ ಮಾಡಿದರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ, ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ಹೋರಾಟವನ್ನು ಮಾಡ್ತೇವೆ, ರಕ್ತ ಕ್ರಾಂತಿ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಈ ಹೋರಾಟದ ಸಂದರ್ಭದಲ್ಲಿ ಏನಾದರೂ ಕೂಡ ಅನಾಹುತಗಳು ನಡೆದರೆ ನೇರವಾಗಿ ರಾಜ್ಯ ಸರ್ಕಾರ ಹೊಣೆ ಆಗ್ಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡೋಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇದ್ದರೆ, ನ್ಯಾಯಾಂಗದ ಬಗ್ಗೆ ಗೌರವ ಇದ್ದರೆ ಕೂಡಲೇ ಮೀಸಲಾತಿ ಜಾರಿ ಮಾಡಿ. ಈ ಪರಿಶಿಷ್ಟರ ಸಮಾಜದಲ್ಲಿ 101 ಪರಿಶಿಷ್ಟ ಜಾತಿಯವರು ಇದ್ದಾರೆ. ಈ ಮೀಸಲಾತಿನಲ್ಲಿ 101 ಜಾತಿಯವರಿಗೆ ಸಮಾನವಾಗಿ ಹಂಚಿಕೆ ಆಗಿಲ್ಲ ಮೀಸಲಾತಿ ಅಂತ ಹೇಳಿದೆ. ಕಳೆದ 74 ವರ್ಷಗಳಿಂದ ಏನೇ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಕಟ್ಟ ಕಡೆಯಲ್ಲಿರ್ತಕ್ಕಂಥ ಸಮಾಜ ಈ ಸಮಾಜದಲ್ಲಿ ಬಂಗಿ ಸಮಾಜ, ಜಾಡಮಾಲಿ ಸಮಾಜ, ಸನ್ಗಾರ, ಮಾದಿಗ, ದಕ್ಕಲ ಸಮಾಜ, ಡೋಹರ, ಈ ಥರ ಸಮಾಜಗಳಿದಾವ. ಇವರಿಗೊಂದು ಸಣ್ಣ ಉದ್ಯೋಗ ಕೂಡ ಸರ್ಕಾರದಲ್ಲಿ ದೊರಕಿಲ್ಲ. ಈ ರೀತಿಯ ಅಸ್ಪೃಶ್ಯತೆ, ಅಸಮಾನತೆ, ಶೋಷಣೆ ನಿವಾರಣೆಗೋಸ್ಕರ ಕೊಟ್ಟಂಥ ಮೀಸಲಾತಿ ಏನಿದೆ ಅದು ಸಂವಿಧಾನದ ಪರಿಕಲ್ಪನೆ, ಸಂವಿಧಾನದ ಆಶಯಗಳನ್ನು ನೋಡೋಕ್ಕೆ ಸಾಧ್ಯ ಆಗಿಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂಥ ಮಹಾ ದೊಡ್ಡ ಮೋಸ, ಸಂವಿಧಾನಕ್ಕೆ ಮಾಡಿದಂಥ ದೊಡ್ಡ ದ್ರೋಹ. ಆಡಳಿತಕ್ಕೆ ಬಂದಂಥ ಸರ್ಕಾರಗಳು ತೀವ್ರ ಭ್ರಷ್ಟಾಚಾರ, ಮನೆತನದ ಆಡಳಿತ, ಸ್ವಜನ ಪಕ್ಷಪಾತ ಮಾಡೋದ್ರ ಮೂಲಕ ಇಡೀ ಸಮಾಜವನ್ನು ಶೋಷಣೆಗೆ ಗುರಿ ಮಾಡಿದೆ. ಕೂಲಿ ಕೂಡ ಮಾಡ್ಕೊಂಡು ಒಂದು ಹೊತ್ತಿ ಊಟ ಇರಲ್ಲ ಸಮಾಜಕ್ಕೆ. ಆ ಸಮಾಜಕ್ಕೆ ಮೀಸಲಾತಿ ಕೊಟ್ಟರೆ ಇವತ್ತು ಆ ಮೀಸಲಾತಿನ ವರ್ಗೀಕರಣ ಮಾಡ್ದಲೇ ರಾಜಕೀಯ ಮಾಡ್ತಾ ಇದ್ದೀರಾ, ಮೀಸಲಾತಿಯನ್ನು ರಾಜಕೀಕರಣ ಮಾಡ್ತಾ ಇದ್ದೀರಾ, ರಾಜಕೀಯಕ್ಕೆ ಬಳಕೆ ಮಾಡ್ಕೊತಾ ಇದ್ದೀರಾ. ಕೂಡಲೇ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ, ನಮ್ಮ AICC ಅಧ್ಯಕ್ಷರು, ರಾಜಕೀಯ ಮುತ್ಸದ್ದಿಗಳು, ನಮ್ಮ ಸಮಾಜದ ದೊಡ್ಡ ಮುಖಂಡರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡಲೇ ನೀವು ಬಾಯಿ ಬಿಚ್ಚಬೇಕು, ನೀವು ಈ ವರ್ಗೀಕರಣದ ವಿರುದ್ಧ ನೀವು ಮಾತನ್ನಾಡಿದಿರಿ, ಇದು ಸರಿಯಲ್ಲ, ಯೋಗ್ಯವಲ್ಲ, ಸರಿಯಾದಂಥ ಕ್ರಮ ಅಲ್ಲ. ಕೂಡಲೇ ಕಾಂಗ್ರೆಸ್ನ ವರಿಷ್ಠರಾದಂಥ ರಾಹುಲ್ ಗಾಂಧಿ ಅವರು ಮಧ್ಯಪ್ರವೇಶಿಸಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀವಿ. 341, 41(1), 342, ಇನ್ನು ಅನೇಕ ವಿಧಿಗಳನ್ನು ಇಲ್ಲಿ ಉಲ್ಲೇಖ ಮಾಡಿ ಅವ್ರ ಜಡ್ಜ್ಮೆಂಟನ್ನು ತುಂಬ ಚೆನ್ನಾಗಿ CJI ಅವರು ಬರೀತಾರೆ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿ ವಿಚಾರ ಬಂದಾಗ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಏನೆಲ್ಲ ಬೆಳಕು ಚೆಲ್ಲಿದ್ರು ಮೀಸಲಾತಿ ವಿಚಾರದಲ್ಲಿ ಎಲ್ಲನೂ ಕೂಡ ಸವಿವರವಾಗಿ ಉಲ್ಲೇಖ ಮಾಡಿದ್ದಾರೆ ಜಡ್ಜ್ಮೆಂಟಲ್ಲಿ. ಆದರೆ ಒಂದು 3 ಜನ ಜಡ್ಜ್ಗಳು ಜಸ್ಟಿಸು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅದರಲ್ಲಿ ಕ್ರೀಮಿ ಲೇಯರ್ ಬಗ್ಗೆ. ಆ ಅಭಿಪ್ರಾಯ ಏನಿದೆ, ಇದು ನ್ಯಾಯಾಲಯದ ಭಾಷೆಯಲ್ಲಿ ಅಬಿಟರ್ ಡಿಕ್ಟಮ್, ಏನು ಸಾಂದರ್ಭಿಕ ಉಲ್ಲೇಖ. ಈ ಸಾಂದರ್ಭಿಕ ಉಲ್ಲೇಖಗಳನ್ನೇ ಕ್ರೀಮಿ ಲೇಯರ್ ಬಗ್ಗೆ ತಗೊಂಡು, ಕೆನೆ ಪದರದ ಬಗ್ಗೆ ತಗೊಂಡು ಈ ವರ್ಗೀಕರಣದ ಬಗ್ಗೆ ಕೆಲವರು ವಿರೋಧಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿ ವಿರೋಧಗಳನ್ನು ವ್ಯಕ್ತಪಡಿಸಿದರೆ ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಸರಿಯಾದ ರೀತಿಯಲ್ಲಿ ಜಡ್ಜ್ಮೆಂಟ್ಗಳನ್ನು ಓದ್ಕೊಂಡು 7 ಜನರ ನ್ಯಾಯಾಧೀಶರ ಪೀಠ ಕೊಟ್ಟಿರುವಂಥ ಜಡ್ಜ್ಮೆಂಟನ್ನು ನೀವು ಮದ್ದು ಹೇಳಿಕೆಗಳನ್ನು ಕೊಡಬೇಕಾಗ್ತದೆ, ಸಲಹೆಗಳನ್ನು ಕೊಡಬೇಕಾಗ್ತದೆ. ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೂಲ ಸಂವಿಧಾನದಲ್ಲಿ ಸಂವಿಧಾನದ ಅನುಚ್ಛೇದ 15ನೇ 4 ಶಿಕ್ಷಣದಲ್ಲಿ ಮೀಸಲಾತಿ, 16ನೇ 4 ಉದ್ಯೋಗದಲ್ಲಿ ಮೀಸಲಾತಿ ವಿಚಾರ ಬಂದಾಗ ಸಂವಿಧಾನದಲ್ಲಿ ಕೆನೆ ಪದರಕ್ಕೆ ಅವಕಾಶವೇ ಇಲ್ಲ ಅಂತ ಮೂಲ ಸಂವಿಧಾನದಲ್ಲಿ ಹೇಳಿದ್ದಾರೆ. 1 ನಂಬರ್ 1. ಎರಡನೇದಾಗಿ 1992ರಲ್ಲಿ ಇಂದಿರಾ ಸಹಾನಿ ಕೇಸ್ನಲ್ಲಿ 9 ಜನರ ನ್ಯಾಯಾಧೀಶರ ಪೀಠ ಪರಿಶಿಷ್ಟ ಜಾತಿಯವರ ಮೀಸಲಾತಿಯಲ್ಲಿ ಕೆನೆ ಪದರ ಬರಲ್ಲ ಅಂತ ಹೇಳಿದ್ದಾರೆ. 15ನೇ 4, 16ನೇ 4 ಏನು ಪರಿಶಿಷ್ಟರ ಮೀಸಲಾತಿ ಇದೆ, ಇದು ಕಂಕರೆಂಟ್ ಲಿಸ್ಟ್ ಆಫ್ ಸಬ್ಜೆಕ್ಟ್, ಸಮಕಾಲಿಕ ಪಟ್ಟಿ. ಇದು ಕೇಂದ್ರ ಸರ್ಕಾರ ಡೀಲ್ ಮಾಡಬೇಕು. ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವಿಚಾರ. ಈಗಾಗಲೇ ಕೇಂದ್ರ ಸರ್ಕಾರ ಸನ್ಮಾನ್ಯ ಶ್ರೀ ಪ್ರಧಾನಿ ಮೋದಿಜಿಯವರು ಕ್ಯಾಬಿನೆಟ್ ಕರೆದು ಕೇಂದ್ರ ಸರ್ಕಾರದಲ್ಲಿ ನಾವು ಕೆನೆ ಪದರವನ್ನು ನಾವು ಅಳವಡಿಸಲ್ಲ ಪರಿಶಿಷ್ಟ ಜಾತಿಯವರಿಗೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಹಂಗಂದ ಮೇಲೆ ಅದೇ ತೀರ್ಮಾನವನ್ನು ಎಲ್ಲ ರಾಜ್ಯ ಸರ್ಕಾರಗಳು ಅಳವಡಿಸ್ಕೋಬೇಕಾಗ್ತದೆ. ಇದನ್ನೆಲ್ಲನೂ ಕೂಡ ಮನನ ಮಾಡಿ ನೀವು ಕೂಡಲೇ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಕರೆದು ಸಚಿವ ಸಂಪುಟದಲ್ಲಿ ನೀವು ಇದನ್ನು ಜಾರಿ ಮಾಡೋದು ಅಷ್ಟೇ ಉಳಿದಿರೋದು. ನಾವು ಇದರ ಬಗ್ಗೆ ಒಂದು ಕಮಿಟಿ ಮಾಡ್ತೀವಿ, ಸಜೆಷನ್ ತಂತೀವಿ, ಇದರ ಅವಕಾಶ ಇಲ್ಲ. ಜಡ್ಜ್ಮೆಂಟನ್ನು ಓದಿ ನೀವು ಜಾರಿ ಮಾಡೋದಷ್ಟೇ ವಿನ ಸಚಿವ ಸಂಪುಟ ಕರೆದು ಅದಕ್ಕೆ ಎಷ್ಟು ದಿನ ಬೇಕು ನಿಮಗೆ? ಆಗಲೇ ತಿಂಗಳುಗಳು ಹೋಗಿದೆ, ಹೋರಾಟಗಳು 3 ದಶಕಗಳು ಹೋರಾಟ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಚಂದ್ರಬಾಬು ನಾಯ್ಡುರವರು ನೇರವಾಗಿ ನಾವು ಭದ್ರಾಗಿದ್ದೇವೆ ಅಂತೇಳಿ ಅವರು ತೀರ್ಮಾನವನ್ನು ಮಾಡಿದ್ದಾರೆ. ತೆಲಂಗಾಣದಲ್ಲೂ ಕೂಡ ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಹರಿಯಾಣದಲ್ಲಿ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಕರೆದು ತೀರ್ಮಾನನೇ ಮಾಡಿಬಿಟ್ಟಿದ್ದಾರೆ. ಕರ್ನಾಟಕ ಸರ್ಕಾರ ಮೀನಮೇಷ ಎಣಿಸ್ತದೆ, ಮಲತಾಯಿ ಧೋರಣೆ ಮಾಡ್ತಾ ಇದೆ. ಪೂರ್ವಗ್ರಹ ಪೀಡಿತದಿಂದ ಈ ಮೀಸಲಾತಿ ವರ್ಗೀಕರಣದ ಬಗ್ಗೆ ಅವರು ಅವ್ರ ತಲೆಗೆ ಹೋಗ್ತಾ ಇಲ್ಲ. ನಾವಂತೂ ಮನವಿ ಮಾಡ್ತಾ ಇದ್ದೇವೆ, ಸಮಾಜದಲ್ಲಿ ಇದಕ್ಕೆ ನೆರವಿಗೆ ಬರಬೇಕು ಅಂತ ಎಲ್ಲ ಪ್ರಗತಿಪರರು, ವಿಚಾರವಂತರು, ಬುದ್ಧಿಜೀವಿಗಳಲ್ಲಿ, ಮಾನವೀಯತೆ ಇರೋರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಪರಿಶಿಷ್ಟ ಜಾತಿಗಳಲ್ಲಿ ಕೊಡಮಾಡಿದಂಥ ಮೀಸಲಾತಿ 74 ವರ್ಷಗಳಾಯ್ತು, 1950ರಿಂದ ಸಂವಿಧಾನ ಜಾರಿ ಆದಮೇಲೆ 101 ಪರಿಶಿಷ್ಟ ಜಾತಿಗಳಲ್ಲಿ ಸಮನಾಗಿ ಹಂಚಿಕೆ ಆಗಲಿಲ್ಲ ಮೀಸಲಾತಿ. ಅಸಮಾಧಾನ, ಆತಂಕ, ನೋವು, ಬಾಧೆಯಿಂದ ಹೋರಾಟನ ಮಾಡ್ತಾ ಇದ್ದಾರೆ. ಇದರಲ್ಲಿ 101 ಜಾತಿಗಳಲ್ಲಿ ಕಟ್ಟ ಕಡೆಯಲ್ಲಿರುವಂಥವ್ರು, ತಳ ಸಮಾಜ, ತುಂಬ ತೀರ ಕಡೆ ಇರುವಂತಹ ಸಮಾಜ ಇದೆಯಲ್ಲ, ಬಂಗಿ ತಲೆ ಮೇಲೆ ಮರ ಹೊರುವಂಥ ಜನ, ಜಾಡುಮಾಲಿ, ಕಸ ಬಳಿದು ಗುಡಿಸಿ ಹಾಕುವಂಥ ಜನ, ಮಾದಿಗ ಸಮಾಜ, ಸಮಗಾರರು, ಡೋಹರು, ಕಕ್ಕಯ್ಯ, ಅನೇಕ ಸಮಾಜ ಹಿಂದುಳಿದಿದೆ. ಆ ಸಮಾಜದಲ್ಲಿ ಒಂದು ವಿಲೇಜ್ ಅಕೌಂಟೆಂಟ್ ಇಲ್ಲ, ಒಂದು ಕಾನ್ಸ್ಟೇಬಲ್ ಇಲ್ಲ, ಒಂದು SDC ನೌಕರಿ ಇಲ್ಲ. ಇಂಥ ಸಮಾಜಕ್ಕೆ ಪರಿಶಿಷ್ಟ ಜಾತಿಯ ಮೀಸಲಾತಿ ದಕ್ಕಬೇಕು ಅಂತಂದರೆ ವರ್ಗೀಕರಣ ABCD ಆಗಲೇಬೇಕು. ಅದಕ್ಕೆ ಅತ್ಯಂತ ಮಾನವೀಯತೆಯಿಂದ ಸುಪ್ರೀಂ ಕೋರ್ಟ್ 7 ಜನರ ಸಂವಿಧಾನ ನ್ಯಾಯಪೀಠ, 7 ಜನರ ನ್ಯಾಯಾಧೀಶರ ಸಂವಿಧಾನ ಪೀಠ ತೀರ್ಪನ್ನು ಸ್ಪಷ್ಟವಾಗಿ ಕೊಟ್ಟಿದೆ. ತಡ ಮಾಡ್ದಂಗೆ ಸರ್ಕಾರ ಮೀಸಲಾತಿಯನ್ನು ವರ್ಗೀಕರಣ ಮಾಡೋದಕ್ಕೆ ಮುಂದಾಗಬೇಕು ಅಂತ ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ಮನವಿ ಮಾಡಿಕೊಳ್ಳೋದ್ರ ಜೊತೆಗೆ ಈಗಾಗಲೇ 2023ರಲ್ಲಿ ಕ್ಯಾಬಿನೆಟ್ ಕರೆದು ಬೊಮ್ಮಾಯಿರವರ ಸರ್ಕಾರ ಶಿಫಾರಸು ಮಾಡಿದೆ, ಇದು ಒಪ್ಪಿದ್ದೇವೆ, ಇದನ್ನು ಕೇಂದ್ರ ಸರ್ಕಾರ ಕಳಿಸ್ಕೊಟ್ಟು ಮೀಸಲಾತಿ ವರ್ಗೀಕರಣ ಮಾಡ್ಬೋದು ಅಂತ ಸರ್ಕಾರ ಒಪ್ಪಿದೆ. 2024ರಲ್ಲಿ ಇದೇ ನಮ್ಮ ಈ ಸರ್ಕಾರ, ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ ಶಿಫಾರಸ್ ಮಾಡಿ ಒಪ್ಪಿದೆ. ಸದಾಶಿವ ಆಯೋಗದ ಪ್ಯಾರ 1ನ್ನು ಒಪ್ಪಿ ಎಂಪೆರಿಕಲ್ ಡೇಟಾ ಕೂಡ ಸದಾಶಿವ ಆಯೋಗದಲ್ಲಿ ತೆಗೆದು ಕೊಟ್ಟಿದೆ. ಅದನ್ನು ಯಥಾವತ್ತಾಗಿ ಸದಾಶಿವ ಆಯೋಗವನ್ನು ಜಾರಿ ಮಾಡಬೇಕು, ಈ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಜಾರಿ ಮಾಡಬೇಕು. ಈಗಾಗಲೇ ನಿಮ್ಮಲ್ಲಿ ದತ್ತಾಂಶ ಇದೆ, ಅದು ಸುಪ್ರೀಂ ಕೋರ್ಟ್ ದತ್ತಾಂಶ ತಾಂಡು ಜಾರಿ ಮಾಡಿ ಅಂತೇಳಿದೆ. ಯಾವುದೇ ಕೊರತೆ ಇಲ್ಲ. ಆದ್ದರಿಂದ ನೀವು ಕೂಡಲೇ ಇದರ ಬಗ್ಗೆ ಸಚಿವ ಸಂಪುಟವನ್ನು ಕರೆದು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತ ಆಗ್ರಹಪೂರ್ವವಾಗಿ ಒತ್ತಾಯ ಮಾಡ್ತೇವೆ. ನೀವೇನು ಮಾಡದೆ ಹೋದರೆ ನಾವು ಅತ್ಯಂತ ತೀವ್ರತರವಾದಂಥ ಹೋರಾಟವನ್ನು ಮಾಡ್ತೇವೆ. ಎಂತಹ ರಕ್ತಕ್ರಾಂತಿಗೂ ಸಿದ್ಧರಾಗಿದ್ದೇವೆ, ಬದ್ಧರಾಗಿದ್ದೇವೆ. ಏನಾದರೂ ಅನಾಹುತಗಳಾದರೆ ಈ ರಾಜ್ಯ ಸರ್ಕಾರಕ್ಕೆ ಹೊಣೆಗಬೇಕಾಗ್ತದೆ ಅಂತ ಅತ್ಯಂತ ತೀವ್ರವಾಗಿ ಒತ್ತಾಯಪೂರ್ವಕವಾಗಿ ನಾನು ರಾಜ್ಯ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀನಿ.